ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital ಮೀಡಿಯಾ. ನಾನು ರೋಜಾ ಮನು ಪಾಟೀಲ್. ಇತ್ತೀಚಿನ ದಿನಗಳಲ್ಲಿ gold scam ಅತಿ ಹೆಚ್ಚಾಗಿ ನಡೀತಾ ಇದೆ. ಹಾಗಿದ್ರೆ ಇದನ್ನ ಕಂಡುಹಿಡಿಯೋದು ಹೇಗೆ? ಕೆಲವೊಂದು ಶಾಪ್ಸ್ನವರು ಗೋಲ್ಡನ್ನ ಖರೀದಿ ಮಾಡೋಕೆ ಬರುವಂತಹ ಕಸ್ಟಮರ್ಸ್ಗೆ ಮೋಸ ಮಾಡ್ತಾ ಇದ್ದಾರೆ. ಇದನ್ನ ಫೈಂಡ್ ಔಟ್ ಮಾಡೋದು ಹೇಗೆ? ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ, ಗಮನ ಇಟ್ಟು ಕೇಳಿ. ಫಾರ್ ಎಕ್ಸಾಂಪಲ್, ಇವಾಗ ನಾವು ಗೋಲ್ಡನ್ನ ಖರೀದಿ ಮಾಡೋದಕ್ಕೆ gold ಶಾಪ್ಗೆ ಹೋದ್ವಿ ಅನ್ನುವಂತಹ ಒಂದು ಸಂದರ್ಭದಲ್ಲಿ 22 ಕ್ಯಾರೆಟ್, 18 ಕ್ಯಾರೆಟ್ ಅಥವಾ 24 ಕ್ಯಾರೆಟ್ ಗೋಲ್ಡ್ನ ಖರೀದಿ ಮಾಡ್ತಾ ಇದ್ದೀವಿ ಅಂತ ಆದರೆ ಆ ಗೋಲ್ಡ್ನ ಹಿಂದೆ ಮೆನ್ಷನ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಬ್ಯಾಂಗಲ್ ಇತ್ತು ಅಂದರೆ ಆ ಒಳಗಡೆ ಭಾಗದಲ್ಲಿ ಮೆನ್ಷನ್ ಮಾಡಿರ್ತಾರೆ ಎಷ್ಟು ಕ್ಯಾರೆಟ್ ಅಂತ ಹೇಳ್ಬಿಟ್ಟು. ಸೊ ಅದರ ಒಂದು ಆಧಾರದ ಮೇಲೆ ನಾವು ಈಸಿಯಾಗಿ gold price ಎಷ್ಟಿದೆ ಅಂತ ಫೈಂಡ್ ಔಟ್ ಮಾಡ್ಬೋದು. ಹೇಗೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್, ನೀವು 24 ಕ್ಯಾರೆಟ್ನ gold ಖರೀದಿ ಮಾಡ್ತಾ ಇದ್ದೀರಾ ಅಂತ ಆದರೆ 10 ಗ್ರಾಮ್ ಚಿನ್ನದ ಬೆಲೆ ಮಾರ್ಕೆಟ್ನಲ್ಲಿ 65,000 ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ. ಸೊ 24 ಕ್ಯಾರೆಟ್ gold ಅಂತ ಅಂದರೆ ಆ ಬಂಗಾರದ ಹಿಂದೆ 999 ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿರ್ತಾರೆ. ಈ 999ನ 65,000, 65,000 ಜೊತೆ ಮೊದಲನೇದಾಗಿ ಡಿವೈಡ್ ಮಾಡಬೇಕು. ಎಷ್ಟು ಮೊತ್ತ ಬರುತ್ತೆ ಫೈನಲ್ ಅಮೌಂಟ್? ಈಗ ನೀವು 22 ಕ್ಯಾರೆಟ್ ಗೋಲ್ಡ್ನ ಪರ್ಚೇಸ್ ಮಾಡ್ತಾ ಇದ್ದೀರಿ ಅನ್ನೋದಾದರೆ ಆ ಬಂಗಾರದ ಹಿಂದೆ 916 ಅಂತ ಹೇಳ್ಬಿಟ್ಟು ಬರೆದಿರ್ತಾರೆ. ಈ 916ನ ನಮಗೆ ಹಿಂದೆ ಬಂದಂತಹ ಒಂದು ಫೈನಲ್ ಅಮೌಂಟ್ ಮೊತ್ತ ಏನಿದೆ ಅದ್ರ ಜೊತೆಗೆ ಮಲ್ಟಿಪ್ಲೈ ಮಾಡಬೇಕು. ಆವಾಗ ನಮಗೆ ನಿಖರವಾದ ಬಂಗಾರದ ಬೆಲೆ ಎಷ್ಟಿದೆ ಅನ್ನುವಂತಹ ಮಾಹಿತಿ ಸ್ಪಷ್ಟವಾಗಿ ಸಿಗತ್ತೆ. ಅದಕ್ಕೆ ಪ್ಲಸ್ 3% GSTನ ನಾವು ಆ್ಯಡ್ ಮಾಡ್ಕೋಬೇಕು. ಏನಾಗಿರುತ್ತೆ ಫೈನಲ್ ಮೊತ್ತ? ಇದು ಬಂಗಾರದ ರಿಯಲ್ ಪ್ರೈಸ್ ಆಗಿರುತ್ತೆ. ಇನ್ ಕೇಸ್ gold ಶಾಪ್ ಅವರು ಇದಕ್ಕಿಂತ ಹೆಚ್ಚು ಹಣ ನಿಮಗೆ ಹೇಳಿದ್ರೆ ಅಥವಾ ನೀವು ಈ ಬೆಲೆಗಿಂತ ಜಾಸ್ತಿ ಹಣನ ನೀವು ಪೇ ಮಾಡಿ ಬಂಗಾರವನ್ನ ಖರೀದಿ ಮಾಡಿದ್ರೆ ನೀವು ನಿಜಕ್ಕೂ ಮೋಸ ಹೋಗಿದ್ದೀರಿ ಅಂತ ಅರ್ಥ. ಹಾಗಿದ್ರೆ ಇದನ್ನ ಈಸಿಯಾಗಿ ಫೈಂಡ್ ಔಟ್ ಮಾಡುವಂತಹ ಒಂದು ಫಾರ್ಮುಲಾ ಹೇಳ್ತೀನಿ, ನೋಟ್ ಡೌನ್ ಮಾಡ್ಕೊಳ್ಳಿ. ಸೊ ಫಾರ್ಮುಲಾ ಏನಪ್ಪಾ ಅಂತಂದ್ರೆ final gold price is equal to gold rate ಎಷ್ಟಿದೆ ಮತ್ತೆ ವೇಟ್ ಆಫ್ the gold ಎಷ್ಟು ಗ್ರಾಮ್ಸನ್ನ ಪರ್ಚೇಸ್ ಮಾಡ್ತಾ ಇದ್ದೀವಿ, ಅದ್ರ ಜೊತೆಗೆ ಪ್ಲಸ್ ಮೇಕಿಂಗ್ ಚಾರ್ಜಸ್ ಆ್ಯಡ್ ಮಾಡಬೇಕು. ಮೇಕಿಂಗ್ ಚಾರ್ಜಸ್ ಬಂದು 6 to 14% very ಆಗುತ್ತೆ. ಅಂದರೆ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಮೇಕಿಂಗ್ ಚಾರ್ಜಸ್ ಅಂದರೆ ನೀವು ಯಾವ ರೀತಿಯಾಗಿ ಡಿಸೈನನ್ನು ಸೆಲೆಕ್ಟ್ ಮಾಡ್ತೀರಾ gold, ಅದ್ರ ಮೇಲೆ ಮೇಕಿಂಗ್ ಚಾರ್ಜಸ್ ವೇರಿ ಆಗ್ಬೋದು 6 to 14%ವರೆಗೂ. ಅದಕ್ಕೆ ಪ್ಲಸ್ 3% GST ಕೂಡ ಆ್ಯಡ್ ಆಗುತ್ತೆ. ಪ್ಲಸ್ ವೇಸ್ಟೇಜ್ ಅಂತ ಹೇಳ್ಬಿಟ್ಟು 5 to 10% ತೆಗಿತಾರೆ. ಇದೆಲ್ಲ ಆದ ನಂತರ ನಮಗೆ ಸಿಗುವಂತಹ ಪ್ರೈಸ್ ಏನಿದೆ that is the final price of the gold ಆಗಿರುತ್ತೆ. ಸೊ ಇದು ಈಸಿಯಾಗಿ gold ರೇಟ್ನ ಫೈಂಡ್ ಔಟ್ ಮಾಡುವಂತಹ ಒಂದು ಫಾರ್ಮುಲಾ ಆಗಿದೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ಸ್ಗಾಗಿ Vijayavani Digitalನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you.